ಸುಂದರವಾದ.
ಸಿಂದಗಿಯಲ್ಲಿ ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಆರನೇ ಸುತ್ತಿನ ಮತ ಎಣಿಕೆ ಪ್ರಕ್ರಿಯೆ ಮುಂದುವ ಮುಗಿತು ಮುಂದುವರಿತಾ ಇದೆ. ಓಹೋ, ಹತ್ತು ಸಾವಿರ ದಾಟ್ತು. BJP ಇಪ್ಪತ್ತೇಳು ಮುಕ್ಕಾಲು ಸಾವಿರ, ಕಾಂಗ್ರೆಸ್ ಹದಿನಾರು ಸಾವಿರ ಚಿಲ್ಲರೆ. ಅಲ್ಲಿಗೆ ಹತ್ತು ಸಾವಿರ ಬಾರ್ಡರ್ ಕ್ರಾಸ್ ಮಾಡಿ ಮತ ಎಣಿಕೆಯ ಗ್ಯಾಪ್ನ ಜಾಸ್ತಿ ಮಾಡ್ಕೋತಿದ್ದಾರೆ ಬಿಜೆಪಿಯವರು. ರಮೇಶ್ ಭೂಸನೂರ ಇಪ್ಪತ್ತೇಳು ಸಾವಿರದ ಏಳ್ನೂರ ತೊಂಬತ್ತೊಂದು, ಅಶೋಕ್ ಮನಗುಳಿ ಹದಿನಾರು ಸಾವಿರದ ನೂರ ಅರವತ್ತು, ನಾಜಿಯಾ ಅಂಗಡಿ ಸಾವಿರದ ಗಡಿ ದಾಟಿಲ್ಲ. ಹಾಗಾಗಿ ಸದ್ಯಕ್ಕೆ ಜೆ ಡಿ ಎಸ್ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಾದರೂ ಜೆ ಡಿ ಎಸ್ನವರು ಅಷ್ಟೊಂದು ತಗೊಳ್ಳದೆ ಆದ್ರೂ ಒಂದು ಐದು ಸಾವಿರ ಆರು ಸಾವಿರ ತಗೊಂಬಿಟ್ಟಿದ್ರೆ ಅವಾಗ ಯೋಚನೆ ಮಾಡ್ತಿದ್ವಿ ನಾವು, ಬಿತ್ತು ಯಾರಿಗೋ ಏಟು ಈ ಮೂಲಕ ಅಂತ. ಬಟ್ ಯಾಕೋ ಜೆ ಡಿ ಎಸ್ನವರು ಎಲ್ಲೂ ಕೂಡ ಟ್ರ್ಯಾಕಲ್ಲಿ ಇಲ್ಲ, ರೇಸಲ್ಲಿ ಅನಿಸ್ತಿದೆ ನನಗೆ. ಏನ್ ಸರ್, ಟ್ರ್ಯಾಕಲ್ಲರ್ ಇರ್ಬೇಕಾಗಿತ್ತಲ್ಲ. ಅಲ್ಲ, ಗೆಲುವು ಸೋಲು ಆಮೇಲೆ ನೋಡ್ಕೊಳ್ಳೋಣ, ಇದ್ದೇ ಇರುತ್ತೆ. ಬಟ್ ರೇಸಲ್ಲಿ ಇರ್ಬೇಕಲ್ಲ ಅಟ್ಲೀಸ್ಟ್. ಪಕ್ಕ ಓಡ್ತಾ ಇದ್ದಾರೆ, ನಮ್ಮ ಪಕ್ಕ ಒಂಚೂರು ದೂರ ಇದ್ದಾರೆ, ಹತ್ರ ಇದ್ದಾರೆ, ಹಂಗಿಲ್ಲ ಅಂತ. ಇನ್ನು ಹಾನಗಲ್ನಲ್ಲಿ ಕಾಂಗ್ರೆಸ್ ನಿರಂತರವಾಗಿ ಮುನ್ನಡೆ, ಈಗ ಕಂಟಿನ್ಯೂಸ್ ಆಗಿ ಆ ಗ್ಯಾಪ್ನ ಜಾಸ್ತಿ ಮಾಡ್ಕೋತಿದ್ದಾರೆ ಕಾಂಗ್ರೆಸ್ನವರು. ಮೂವತ್ತೊಂಬತ್ತಿತ್ತು, ಅದಾದ್ಮೇಲೆ ಇನ್ನೂರೈವತ್ತಾಯ್ತು, ಈಗ ಸಾವಿರ ದಾಟ್ತಾ ಇದ್ದಾರೆ. BJP ಇಪ್ಪತ್ತೆರಡು ಸಾವಿರ ಚಿಲ್ಲರೆ, ಕಾಂಗ್ರೆಸ್ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ. ಅಫ್ಕೋರ್ಸ್ ಸ್ಟಿಲ್ ಅದು ಕಡಿಮೆನೆ ಹಂಗೆ ನೋಡಕ್ ಹೋದ್ರೆ ಒಂದು ಒಂದು ಕಾನ್ಸ್ಟಿಟ್ಯೂನ್ಸಿಗೆ. ಜೊತೆಗೆ ಎಂಬತ್ಮೂರು ಪರ್ಸೆಂಟ್ ವೋಟ್ ಆಗಿರುವ ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಇದು ಕಡಿಮೆನೇ, ಬಟ್ ಸ್ಟಿಲ್ ಜಾಸ್ತಿ ಆಗ್ತಾ ಇದೆ ಕಾಂಗ್ರೆಸ್ನವ್ರದ್ದು. ಆ ಗ್ಯಾಪ್ ಆ ಗ್ಯಾಪ್ ಹಂಗೆ ಜಾಸ್ತಿ ಆಗ್ತಾ ಇನ್ನೊಂದು ಏಳೆಂಟು ಮತ ಪ್ರಕ್ರಿಯೆಯಲ್ಲಿ ಅದು ಹತ್ತು ಸಾವಿರ ದಾಟ್ಬಿಟ್ರೆ ಬಿಜೆಪಿಗೆ ಪ್ರಾಬ್ಲಮ್. ಬಿಜೆಪಿಗೆ ಬರೀ ಬಿಜೆಪಿಗೆ ಅಷ್ಟೇ ಪ್ರಾಬ್ಲಮ್ ಅಲ್ಲ, ಮುಖ್ಯಮಂತ್ರಿಗಳಿಗೆ ಪ್ರಾಬ್ಲಮ್. ಬರೀ ಮುಖ್ಯಮಂತ್ರಿಗಳು ಮಾತ್ರ ಪ್ರಾಬ್ಲಮ್ ಅಲ್ಲ, ಅವರ ಸೀಟ್ಗೂ ಪ್ರಾಬ್ಲಮ್, ಮುಂದಕ್ಕೂ ಪ್ರಾಬ್ಲಮ್, ಎಲ್ಲ ಪ್ರಾಬ್ಲಮ್ಮೇ ಬಿಜೆಪಿಗಾಗ. ಸೊ ಇದು ಹಾನಗಲ್ ಕತೆ, ಇದು ಹಾನಗಲ್ ಕತೆ. ಬಿಜೆಪಿಲಿ ಇಬ್ರು ಬಂದು ಕೂತಿದ್ದಾರೆ. ಅಫ್ಕೋರ್ಸ್ ಅವ್ರ ಇಂಟ್ರಡಕ್ಷನ್ ಮಾಡ್ಕೋತೀನಿ. ಆ ಒಬ್ಬರ ಮುಖದಲ್ಲಿ ಆ, ನಗು ಇದೆ, ಒಂದ್ ಸ್ವಲ್ಪ ಬೇಜಾರು ಇರ್ಬೋದು. ಅವರು ಶ್ರೀ ಭಾವ ಕಾಂಗ್ರೆಸ್ನಿಂದ. ಭಾವ ಸರ್ ನಮಸ್ಕಾರ, ಸ್ವಾಗತ.
ನಮಸ್ತೆ.
ಜೊತೆಗೆ ಅವರ ಎಡಭಾಗದಲ್ಲಿ ಕೂತಿದ್ದಾರೆ, ಬಟ್ ಅವರ ರೈಟ್ ಹಂಗೆ ನೋಡಕ್ಕೋದ್ರೆ ಬಲಪಂಥೀಯರು ಅಂತೀವಲ್ಲ ಹಂಗೆ, ಭಾರತೀಯ ಜನತಾ ಪಕ್ಷದಿಂದ ಮಂಜುಳಾ ಅವರು ಕೂತಿದ್ದಾರೆ.
ರೈಟ್ನವ್ರು ಲೆಫ್ಟ್ ಬಂದಾರ ಈಗ.
ನಮಸ್ಕಾರ ಮಂಜುಳಾ ಮೇಡಮ್, ಸ್ವಾಗತ. ನಗು ಯಾಕೆ ಇದು, ಖುಷಿ ಏನಿದು? ಅನ್ಕೊಂಡ್ರದೇನೋ ಆಗ್ತಾ ಇದೆಯಾ
ಇಲ್ಲಪ್ಪ,
ಸಿಂದಗಿಲಿ? ಅನ್ಕೊಂಡಿದ್ರಾ ಲೀಡು ಹತ್ತು ಸಾವಿರ ದಾಟುತ್ತೆ?
ಏನಿಲ್ಲ. ಆದ್ರೆ ನೀ ನೀವುಗಳು ಏನೇನೋ ಅನ್ಕೋತಿದ್ದೀರಾ ಅಂತ ನಗು ಬರ್ತಾ ಇದೆ.
ಏ ಇಲ್ಲಪ್ಪ, ಅಯ್ಯೋ ಶಿವನೇ, ಅಲ್ಲಿ ಏನ್ ಕಾಣಿಸ್ತಿದೆ ಅದು ಹೇಳ್ತಿದ್ದೀನಿ ನಾನು. ಹೌದು, ಈಗ ಅಲ್ಲ ಮೇಡಮ್, ಅಲ್ಲ ಮೇಡಮ್, ದಿನೇಶ್ ಅಮೀನ್ಮಠ ಇಲ್ಲೇ ಇದ್ದಾರೆ, ನಮಗಿಂತ ಸೀನಿಯರ್ ಅವರು.
ಅದನ್ನ ಇನ್ ಮುಂದೆ ಚರ್ಚೆಲ್ ಮಾಡೋಣ. ಹ್ಮ್ ಹಾ
ಇಮ್ಯಾಜಿನ್ ಮಾಡಿ, ಹಾನಗಲ್ನಲ್ಲಿ ಗೊತ್ತಿಲ್ಲ ಏನಾಗುತ್ತೆ ಅಂತ, ಸೋಲ್ತಪ್ಪ ಅಂತಾನೆ ಇಟ್ಕೊಂಬೋಣ, ಅಥವಾ ಗೆದ್ರು ಇಪ್ಪತ್ತು ಮೂವತ್ತು ಮತಗಳು ಗೆತ್ತು ಅಂತ ಇಟ್ಕೊಂಬೋಣ.
ಹ್ಮ್ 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 ಹ್ಮ್
ಏನ್ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಆರಾಮ ಅದು?
ಅಲ್ಲ, ಡೆಫಿನೆಟ್ ಆಗಿ ನೀವು ಪ್ರಜಾಪ್ರಭುತ್ವದ ಬ್ಯೂಟಿ ಏನು, ಸೋಲು ಮತ್ತು ಗೆಲುವನ್ನ ಸಮಾನವಾಗಿ ಸ್ವೀಕಾರ ಮಾಡೋದು ಪ್ರಜಾಪ್ರಭುತ್ವದ ಸೌಂದರ್ಯ.
ಮತ್ತೆ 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 ಕರೆಕ್ಟ್. ಬಟ್ ಅವರ ಜಿಲ್ಲೆ, ಅವ್ರು ಹೋಗಿರೋ ಕ್ಷೇತ್ರ ಪ್ರತಿಷ್ಠೆಯಲ್ಲಿ ಸೋತ್ರೆ ಹೆಂಗಾಗ್ಬಿಡ ಹಂಗಾರೆ? ಇಮ್ಯಾಜಿನ್ ಮಾಡ್ಕೊಳ್ಳಿ.
ಮೊನ್ನೆ ಮೊನ್ನೆ ತಾನೇ ದೇವೇಗೌಡರೇ ಸೋತಿದ್ದಾರೆ ತುಮಕೂರಲ್ಲಿ, ಮೊನ್ನೆ ಮೊನ್ನೆ ತಾನೇ ಚಾಮುಂಡಿನಲ್ಲಿ ನಮ್ಮ siddaramaiah ನವರೇ ಸೋತಿದ್ದಾರೆ ಅಲ್ವಾ?
ಅಲ್ಲ, ಅವಾಗ ಅವಾಗ ಅಲ್ಲ ಕರೆಕ್ಟು, ಬಟ್ ಅವ್ರಿಗೆ ಹೆಂಗೆ ಅಂತ ನಾವು ಹೇಳ್ತಿರೋದು, ಅವ್ರಿಗೆ ಎಫೆಕ್ಟೇ ತಾನೆ, ಟೆನ್ಷನ್ನೇ ತಾನೆ ವೈಯಕ್ತಿಕವಾಗಿ.
ಸೋಲು ಗೆಲುವು ಪ್ರಜಾಪ್ರಭುತ್ವದ ಸೌಂದರ್ಯ. ಏನಿಲ್ಲ, ನನಗನ್ಸೋದು ನಮ್ಮ ಅನಾಲಿಸಿಸ್ಗೆ ನಾವು ಮುಕ್ತವಾಗಿ ನಮ್ಮನ್ನ ತೆರ್ಕೊಂಡು ವಿಶ್ಲೇಷಣೆಗೆ ಒಳಪಡಿಸೋದಕ್ಕೆ ಒಂದು ಓಪನಿಂಗ್.
ಹಾ ಹ್ಮ್ ಅಲ್ವಾ?
ಹ್ಮ್
ಆ ಥರ ಉಪಚುನಾವಣೆಯಲ್ಲಿ ಅದು ನಿಜವಾಗ್ಲೂ ಹಂಗೆ ಇದ್ದಿದ್ರೆ, ಇದಕ್ಕೆ ಮುಂಚೆ ಉಪಚುನಾವಣೆ ಇತ್ತಲ್ಲ, ಅದನ್ನ ಈ ಮಟ್ಟಕ್ಕೆ ಪ್ರಚಾರ ಮಾಡಿದಾರ ಬಂದು?
ಹ್ಮ್ ಇಲ್ಲ, ಒಬ್ಬ ಕ್ಯಾಂಡಿಡೇಟು ಟಫ್ ಫೈಟ್ ಕೊಡ್ತಾನೆ ಅನ್ನುವಂಥದ್ದು ಅರಿವಿಗೆ ಬಂದಾಗ ನಾವು ಅದನ್ನ ಕೌಂಟ್ರ್ ಮಾಡೋದಕ್ಕೆ, ನಾವು ಗೆಲ್ಲಲೇಬೇಕು ಅನ್ನೋದಕ್ಕಾಗಿ ನಾವು ಅಷ್ಟು ಸಮಯವನ್ನು ಶಕ್ತಿಯನ್ನು ಹಾಕ್ಬೇಕಾಗತ್ತೆ.
ಹಾ ಹ್ಮ್ ಹಾ ಸೊ ಅನುಮಾನ ಇಲ್ಲ, ಕಾಂಗ್ರೆಸ್ ನಿಮಗೆ ಟಫ್ ಫೈಟೇ ಈ ಸರಿ.
ಅಲ್ಲ, ಕೊಟ್ಟಿದ್ದಾರಲ್ವಾ, we respect opponents.
Sir, opening remarks ಬಾವರ್ನ.
ಈಗ ನಾನು ಬೆಳಿಗ್ಗಿಂದ ನೋಡ್ತಾ ಇದ್ದೇನೆ, ಮತ್ತು ಚುನಾವಣೆಗೆ ಸಿಂದಿಗಿಗೂ ಹೋಗಿದ್ದೆ, ಹಾನಗಳಿಗೂ ಹೋಗಿದ್ದೆ, ರಿಸಲ್ಟ್ ನೋಡ್ತಾ ಇದ್ದೇವೆ.
ಹಾಂ ಸರ್, ಕರೆಕ್ಟ್, ಹೌದು. ಹಾಂ ಹಾಂ
ಈಗ ಬೈ ಎಲೆಕ್ಷನ್ನಲ್ಲಿ ಸ್ಪೆಷಲ್ ಆಗಿ ಜನರಲ್ ಎಲೆಕ್ಷನ್ಗಿಂತಲೂ ಸ್ವಲ್ಪ ಇಂಡಿವಿಜುವಲ್ ಪರ್ಸನ್ಸ್ ಇಫೆಕ್ಟ್ ಕೂಡ ಇದೆ ಅಂತ ಅನಿಸ್ತಾ ಇದೆ ಕ್ಯಾಂಡಿಡೇಟ್ ಬಗ್ಗೆ.
ಹ್ಞೂ ಹಾಂ
ಅಲ್ಲಿ ನಾನು ಸಿಂದಗಿಯಲ್ಲಿದ್ದಾಗ.
ಸೊ ಒಂಚೂರು ಸಾರಿ ಟು ಹೋಲ್ಡ್, ಒಂಚೂರು ಹೋಲ್ಡ್ ಮಾಡ್ತೀನಿ ನಿಮ್ಮನ್ನ. ಏಳನೇ ಸುತ್ತಿನ ಮತ ಎಣಿಕೆ ಮುಗೀತು. BJP ಓಹೋ ಈಗ ಇದುವರೆಗೆ ದಾಪುಗಾಲು ಅಂತಿದ್ದೆ, ಈಗ ಯಾಕೋ ಓಡಕ್ಕೆ ಶುರು ಮಾಡಿದ್ದಾರೆ ಇವರು. Because gap ಜಾಸ್ತಿ ಆಗ್ತಾ ಇದೆ ಈಗ. ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತೈದು ಮತಗಳ ಮುನ್ನಡೆ ರಮೇಶ್ ಬೋಸನೂರು. ಅವ್ರು.